ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಹಬ್ಬದ ಕ್ಲೀನಿಂಗ್ ಮಾಡಬೇಕು ಅಂತ ಆ್ಯಸ್ ಯೂಶುವಲ್ ವರ್ಷ ವರ್ಷ Ugadi ಹಬ್ಬ ಬಂತು ಅಂದರೆ ನಮಗೆಲ್ಲ ತುಂಬ ಫೇಮಸ್ ಹಬ್ಬ ಅಲ್ವಾ? ಸೊ ಹಾಗಾಗಿ ಎಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ನಾವು ಹೆಂಗಸರು ಎಲ್ಲ ಯಾವ ಎಲ್ಲ ಹಬ್ಬ ಬಂದರೂ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಬಟ್ ಆದರೂ ಒಂದು Ugadi ಹಬ್ಬ ಅಂತ ಬಂದರೆ ಒಂದು ಹೊಸ ಯುಗ ಅನ್ನೋ ಥರ ನಮ್ಗೆ Ugadi ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಬೇಕಲ್ವ? ಹಾಗಾಗಿ ನಾವೇನು ಈ ಹಬ್ಬಕ್ಕೇನು ಪೇಂಟ್ ಮಾಡಿಸಲ್ಲ, ಬಟ್ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡ್ಕೋತೀನಿ. ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಒಂದೊಂದು ದಿನನೇ ಒಂದೊಂದೇ ಮಾಡ್ಕೊಳ್ಳೋಣ ಅಂತ, ಎಲ್ಲ ಒಂದೇ ದಿನ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟು ರೂಮೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು, ನಮ್ಮದು ಟು ಬಿ ಎಚ್ ಕೆ ಇರೋದು, ಹಾಗಾಗಿ ನಾವು ರೆಂಟಲ್ ಹೌಸು, ಹಾಗಾಗಿ ನಾನು ಫಸ್ಟ್ ನಮ್ಮ ರೂಮ್ನೇ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕಿಟಕಿನೆಲ್ಲ ಕ್ಲೀನ್ ಮಾಡ್ತಿದ್ದೆ. ಬಟ್ ಆದರೂ ಕಂಫರ್ಟಬಲಾಗಿ ಕಿಟಕಿನೆಲ್ಲ ಮಾಡೋಕ್ಕಲ್ಲ, ಯಾಕಂದರೆ ಪಕ್ಕದಲ್ಲಿ ಮನೆ ಇದೆ, ಮತ್ತು ನಾವು ಮಿಡಲಲ್ಲೆಲ್ಲ ಹೋಗಿ ಆ ಕಡೆ ಬ್ಯಾಕ್ ಸೈಡಿಂದ ಮಾಡೋಕ್ಕಾಗಲ್ಲ, ಫ್ರಂಟಲ್ಲಿ ಎಷ್ಟಾಗುತ್ತೋ ಅಷ್ಟನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿ ಮಂಚನೆಲ್ಲ ಎಳೆದು ಸ್ವಲ್ಪ ಕಸ ಗುಡಿಸ್ಬೇಕಿತ್ತು. ಒಳಗಡೆ ಎಲ್ಲ ಮಕ್ಕಳಿರೋದ್ರಿಂದ ಏನಾದರೂ ಒಂದೊಂದು ನನ್ನ ಚಿಕ್ಕ ಮಗಳು ಅಂದ್ಬಿಟ್ರೆ ಅಂದರೆ ಗಲೀಜನ್ನೆಲ್ಲ ಹಾಕ್ಬಿಟ್ಟಿರ್ತಾಳೆ, ಇಲ್ಲ ಅವಳು ಬರೆಯೋ ಪೆನ್ಸಿಲ್ನಾದರೂ ಅದ್ರೊಳಗೆ ಹಾಕ್ಬಿಟ್ಟಿರ್ತಾಳೆ, ಏನಾದರೂ ಒಂದೊಂದು ಕೆಲಸ ಮಾಡ್ತಾ ಇರ್ತಾಳೆ ನನ್ನ ಮಗಳು. ಹಾಗಾಗಿ ಸ್ವಲ್ಪ ಮಂಚನೆಲ್ಲ ಜರುಗಿಸಿ ಅಲ್ಲಿಲ್ಲೆಲ್ಲ ಕ ಒಳಗಡೆ ಎಲ್ಲ ಕಸ ಗುಡಿಸಿ, ನೋಡಿ ನೀವೇ ನೋಡಿ ಹೆಂಗೆ ಮಾಡ್ತಾಯಿದ್ದೀನಿ ನಾನು ಅಂತ ಎಲ್ಲ ಕೆಲಸನೆಲ್ಲ ಮುಗಿಸ್ಕೊಂಡೆ, ಕಸನೆಲ್ಲ ಗುಡಿಸ್ದೆ. ಸ್ವಲ್ಪ ಫಸ್ಟೆಲ್ಲ ಐಟಮ್ಸ್ ಎಲ್ಲ ಈಚೆ ಹಾಕಿ ಆಮೇಲೆಲ್ಲ ಕ್ಲೀನ್ ಮಾಡಿಕೊಂಡೆ, ಯಾಕಂದರೆ ಮಂಚ ಎಳೆಯೋಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು ಅದು ಜಾಗ ಸಾಕಾಗಲ್ಲ ಅಂತ ಅದನ್ನೆಲ್ಲ ತೆಗ್ದು ಎಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಗುಡಿಸಿ ಆಮೇಲೆಲ್ಲ ಒರೆಸಿ ಒರೆಸಿ ಎಲ್ಲ ಆದಮೇಲೆ ನಾನು ಬೆಡ್ ಸ್ಪ್ರೆಡ್ ಹಾಕಿ ಬೆಡ್ ಸ್ಪ್ರೆಡ್ನೆಲ್ಲ ಚೇಂಜ್ ಮಾಡಿದೆ. ಚೇಂಜ್ ಮಾಡಿದ ತಕ್ಷಣ ಕರ್ಟನ್ನೆಲ್ಲ ವಾಶಿಂಗ್ ಹಾಕಿದ್ದೆ. ಪಿಲ್ಲೋ ಕವರ್ಸು ಎಲ್ಲ ಹಾಕಬೇಕಿತ್ತಲ್ಲ, ಎಲ್ಲ ಚೇಂಜ್ ಮಾಡಿಕೊಂಡೆ. ಪಿಲ್ಲೋ ಕವರ್ಸ್ ಎಲ್ಲ ಚೇಂಜ್ ಮಾಡಿದ ತಕ್ಷಣ ಸ್ವಲ್ಪ ನನ್ನದು ಬೀರಿನಲ್ಲಿ ತುಂಬ ಬಟ್ಟೆಗಳಿದ್ದು, ಅಂದರೆ ಮರ್ಚಬೇಕಾಗಿತ್ತು, ಮರ್ಚಿಟ್ಟಿದ್ದೆ. ಬಟ್ ಆದರೂ ಒಂದು ಸ್ವಲ್ಪ ಎಲ್ಲ ಮಕ್ಕಳೆಲ್ಲ ಅಂಡಿರ್ತಾರಲ್ಲ, ಅದು ಒಂಥರ ಇದಾಗಿ ಕಾಣಿಸುತ್ತೆ ಅಂತ ನಾನು ಅದನ್ನಷ್ಟೇ ಇದು ಮಾಡಲ್ಲ, ಮತ್ತೆ ಎಲ್ಲ ಹೊಸ್ದಿಂದ ಮರ್ಚಲೇಬೇಕು ಅಂದ್ಬಿಟ್ಟು ಎಲ್ಲ ಹೊಸ್ದಾಗಿ ಎಲ್ಲ ಎಲ್ಲ ನಮ್ಮ ಮಕ್ಳ ಬಟ್ಟೆಗಳನ್ನೆಲ್ಲ ಇಳಿಸಿ ನೀಟಾಗಿ ಎಲ್ಲರದು ಫೋಲ್ಡ್ ಮಾಡಿ, ಒಂದು ಐರನ್ ಇಲ್ಲದೆ ಇರೋದನ್ನ ಐರನ್ನು ಮಾಡಿಕೊಂಡು ಫೋಲ್ಡ್ ಮಾಡಿ. ಮಗಳ ಬಟ್ಟೆ ಅಂತೂ ತುಂಬ ಹೆವಿ ಇರೋದ್ರಿಂದ ಅವಳ ಬಟ್ಟೆನ ಎತ್ತಿಡೋದೇ ಕಷ್ಟ, ಯಾಕಂದರೆ ಡೈಲಿ ವಾಶ್ ಮಾಡಿದ್ರು ಕೂಡ ನಾನು ಮರ್ಚಿ ಇಡ್ತಾನೆ ಇರ್ತೀವಿ. ಆದರೂ ಕೂಡ ನನ್ನ ಮಗಳು ಒಂದು ಸಿಕ್ಕಲಿಲ್ಲ ಅಂದರೆ ಅಮ್ಮ ಅದು ಸಿಕ್ಕಿಲ್ಲ, ನನ್ನ ಮನೆ ಅಡುಗೆ ಮನೆಯಿಂದ ತಂದು ಕೊಡೋ ಅಷ್ಟೊತ್ತಿಗೆ ನನ್ನ ಮಗಳು ಎಲ್ಲ ಬಟ್ಟೆನೂ ಹಂಡಿರ್ತಾಳೆ. ಸ್ವಲ್ಪ ಚಿಕ್ಕವಳಲ್ಲ, ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೇಲಿ ಹಿಂಗೆ ಇರುತ್ತಲ್ವ, ಎಲ್ರಿಗೂ ಗೊತ್ತಿದೆ ಅನ್ಕೋತೀನಿ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಮತ್ತೆ ಮಡ್ಚೋಣ ಅಂದ್ಬಿಟ್ಟು ಎಲ್ಲ ಬಟ್ಟೆನೂ ತೆಗ್ದೆ. ನನ್ನ ಬಟ್ಟೆ ಸೊ ನನ್ನ ಮಗಳು ಬಟ್ಟೆ, ನನ್ನ ಮಗನ ಬಟ್ಟೆ. ನನ್ನ ಮಗನ ಬಟ್ಟೆ ಏನು ಅಷ್ಟು ಜಾಸ್ತಿ ಇರಲ್ಲ, ಬಟ್ ಆದರೂ ಮಗಳ ಬಟ್ಟೆ, ಹುಡುಗಿರಿಗೆ ಜಾಸ್ತಿ ಬಟ್ಟೆ ಅಲ್ವಾ. ಮನೆಯೆಲ್ಲ ಕ್ಲೀನ್ ಮಾಡ್ತಿರೋದ್ರಿಂದ ನಮ್ಮಪ್ಪ ನಮ್ಮಮ್ಮಂಗೆ ಅಡುಗೆಗೆ ಹೆಲ್ಪ್ ಮಾಡ್ತಾಯಿದ್ರು. ಇದಾಗಿತ್ತು ನನ್ನ mini vlog. Thank you for watching. See you the next vlog.